ಯಾವ ಕಾರಣಕ್ಕೆ ಹೋಗಿದ್ದಿದೆ ಭರತನಾಟ್ಯ ಪ್ರದರ್ಶನ?
ಭರತನಾಟ್ಯ ಪರ್ಫಾರ್ಮ್ ಮಾಡೋದಕ್ಕೇನೆ ನಾನು ಸೆಲೆಕ್ಟ್ ಆಗಿ ಹೋಗಿದ್ದು. ಆ ಸಂದರ್ಭದಲ್ಲಿ ನಮ್ಮ ಟೈಮಲ್ಲಿ ನಾವೆಲ್ಲರೂ ತುಂಬ ಇನ್ನೋಸೆಂಟ್ ಆಗಿರ್ತಿದ್ವಿ ಬಿಡಿ. ಇವಾಗ ಇಪ್ಪತ್ತೊಂದು ವರ್ಷದ ಮಕ್ಕಳು ಅಂತಂದರೆ ಜಗ ಜಾಡಿಸ್ತಾರೆ.
ಸೋ ಮೆಚ್ಯೂರ್ಡ್.
ಸೊ ನಮ್ಮ ಟೈಮಲ್ಲಿ ನಮ್ಗೆ ಅಷ್ಟೊಂದು ಬುದ್ಧಿವಂತಿಕೆ ಇರಲಿಲ್ಲ.
ಹಾಂ
ಆದರೂ ಸಹ ಒಂದು ಛಲ ಇರುತ್ತಲ್ವ, ಏನೋ ಒಂದು ಸಾಧನೆ ಮಾಡಬೇಕು.
ಹಾಂ ಹಾಂ
ಇವಾಗಿರುವಷ್ಟು ಭಾರತೀಯರು ಆವಾಗ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಇಷ್ಟು ಭಾರತೀಯರು ಪಾಶ್ಚಿಮಾತ್ಯ ದೇಶಗಳಲ್ಲಿ ಇರಲಿಲ್ಲ.
ಓಕೆ,
ಇವಾಗ ಭಾರತಕ್ಕೂ ಬೇರೆ ದೇಶಗಳಿಗೂ ವ್ಯತ್ಯಾಸವಿಲ್ಲ, ಅಷ್ಟೊಂದು ಭಾರತೀಯರು ಇದ್ದಾರೆ.
ಭಾರತೀಯರಿದ್ದಾರೆ.
ನಾವು ಹೋಗಿದ್ದ ಸಮಯದಲ್ಲಿ ಕಡಿಮೆ. ಹಾಗಾಗಿ ಆ ಒಂದು ಭಯ ಇರುತ್ತೆ, ಯಾವುದೋ ದೇಶ ಗೊತ್ತಿಲ್ಲದೆ ಇರೋ ಜನ, ಆ ಭಯಗಳ ನಡುವೆ. ಆಮೇಲೆ ಈಗ ಭರತನಾಟ್ಯದಲ್ಲೇ ತುಂಬ ಎಸ್ಟಾಬ್ಲಿಷ್ ಆಗಿರೋ ಟೀಚರ್ಸು ಬಹಳ ಜನ ಇದ್ರು.
ಹ್ಮ್ ಹ್ಮ್ ಹ್ಮ್
ಮೂವತ್ತು ವರ್ಷದಿಂದ ಇದೆಯಂತಪ್ಪ ಅವರ ನೃತ್ಯ ಶಾಲೆ, ನಲವತ್ತು ವರ್ಷದಿಂದ ಇದೆಯಂತೆ ನೃತ್ಯ ಶಾಲೆ, ಈ ರೀತಿಯಾದಂತಹ ಗುರುಗಳ ಮಧ್ಯೆ ಇಪ್ಪತ್ತೊಂದು ವರ್ಷದ ಹುಡುಗಿ ಹೋಗಿ ಅಲ್ಲಿ ನೆಲೆ ನಿಲ್ಲಬೇಕು ಅಂತ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ, ತುಂಬ ಕಷ್ಟಪಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಾಯಿಯವರು ಮೊದಲು ಆರು ತಿಂಗಳು ನನ್ನ ಜೊತೆಗಿದ್ರು. ನಮ್ಮ ತಂದೆಯವರು ಕ್ಲಿಯರಾಗಿ ಹೇಳ್ಬಿಟ್ಟಿದ್ರು, ನೀನು ಒಬ್ಬಳನ್ನೇ ಅಂತೂ ಕಳ್ಸಲ್ಲ ನಾನು, ನೀನು ಸೆಲೆಕ್ಟ್ ಆಗಿದ್ರು ಪರವಾಗಿಲ್ಲ, ನಿನ್ನ ತಾಯಿ ಜೊತೆನೇ ನೀನು ಹೋಗಬೇಕು ಅಂತ ಹೇಳಿ.
ಹ್ಮ್ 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 ಓಕೆ
ಸೊ ಹಾಗಾಗಿ ಇಬ್ಬರು ಹೋಗಿದ್ವಿ. ತುಂಬ ಕಷ್ಟಪಟ್ಟೆ ನಾನು ನನ್ನ ಎಸ್ಟಾಬ್ಲಿಷ್ ಮಾಡ್ಕೊಳ್ಳೋವರೆಗೂ. ಆಮೇಲೆ ಒಂದ್ಸಲ ಎಸ್ಟಾಬ್ಲಿಷ್ ಆಮೇಲೆ ಅಲ್ಲಿನ ಜನಗಳು ಹೇಗೆ ಅಂತಂದರೆ, ಕಡಿಮೆ ಭಾರತೀಯರು ಬೇರೆ ಇದ್ರಲ್ಲ, ಭರತನಾಟ್ಯ ಕಲಾವಿದೆ ನಮ್ಮ ಹುಡುಗಿ, ಆಮೇಲೆ ಕನ್ನಡ ನಾನು ಯಾವಾಗಲೂ ಸ್ಪಷ್ಟವಾಗಿ ಮಾತಾಡ್ತಾ ಇದ್ದೆ. ಅದಲ್ಲಿದ್ದವ್ರಿಗೆ ಭಾಳ ಖುಷಿ ಆಗೋದು, ನಮ್ಮೂರಿಂದ ಬ ಬಂದಿರೋವಂಥ ಹುಡುಗಿ ಅಂತೇಳಿ ತುಂಬ ಪ್ರೋತ್ಸಾಹ ಕೊಟ್ಟರು. ಕೆಲವರಂತೂ ಇವತ್ತಿಗೂ ಅವ್ರ ಜೊತೆ ಟಚಲ್ಲಿದ್ದೀನಿ, ನನ್ಗೆ ಯಾರ್ಯಾರು ಸಹಾಯ ಮಾಡಿದ್ರು ಆ ಸಂದರ್ಭದಲ್ಲಿ ಅವ್ರ ಜೊತೆ ಇನ್ನೂ ಟಚಲ್ಲಿದ್ದೀನಿ, ತುಂಬ ಪ್ರೋತ್ಸಾಹ ಕೊಟ್ಟರು ದಿವ್ಯಾ ಅವರೇ.
ಓಕೆ, ಒಂದು ಸಂಸ್ಥೆ ಅಂತ ಆರಂಭ ಆರಂಭ ಮಾಡಬೇಕು, ನಿರಂತರವಾಗಿ ಅಲ್ಲೇ ಇರಬೇಕು ಅನ್ನುವಂಥದ್ದು ಯಾವಾಗ ನಿಮ್ಗೆ ಅನ್ನಿಸ್ತು ಅಂತ? ಯಾಕಂದರೆ ಹಾರ್ಡ್ಲಿ ಒಂದು ಒಂದು ಪ್ರದರ್ಶನಕ್ಕೆ ಹೋಗಿರ್ತೀರಿ, ಇಲ್ಲ ಒಂದು ಐದು ವರ್ಷ ಅಂತ ಪ್ಲ್ಯಾನ್ ಇರ್ಬೋದು, ಬಟ್ ಹದಿನೇಳು ವರ್ಷ ಹೇಗೆ?
ಹಾಂ, ನಾನು ಅಂದ್ಕೊಂಡು ಹೋಗಿದ್ದು ಒಂದು ವರ್ಷ ಇದ್ದು ನನ್ನ ಪ್ರತಿಭೆಯನ್ನು ಚೆನ್ನಾಗಿ ತೋರಿಸಿ ವಾಪಸ್ ಬರೋಣ ಅಂತ.
ಹಾಂ
ಅದೇನಾಯಿತು, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ತಂದೆಯವರು ಪ್ರೊಫೆಸರ್. ಸೊ ಹಾಗಾಗಿ ನಿಮಗೆ ಗೊತ್ತು ಪ್ರೊಫೆಸರ್ ಅಂತಂದರೆ ಏನು, ತುಂಬ ಶ್ರೀಮಂತ ಮನೆತನದವರಲ್ಲ, ರೈತರು, ಅವ್ರ ಬ್ಯಾಕ್ಗ್ರೌಂಡ್ ರೈತರು. ಫ್ಲೈಟ್ಗೂ ಕೂಡ ಸಾಲ ಮಾಡ್ಕೊಂಡು ದುಡ್ಡು ತಗೊಂಡು ಹೋಗಿದ್ದು ನಮ್ಮ ತಾಯಿಯವರಿಗೆ ನನಗೆ ಇಬ್ರಿಗೂ ಸೇರಿ ಒಂದು ಲಕ್ಷ ಏನೋ ಬಡ್ಡಿ ಸಾಲ ಮಾಡ್ಕೊಂಡು ಹೋಗಿದ್ದು. ಸೊ ಅದು ಹೇಗಾಗ್ತಿತ್ತು ಅಂತಂದ್ರೆ ತಿಂಗಳು ತಿಂಗಳು ಆಗ್ತಿದ್ದಾಗೆ ನಮ್ಮ ಸೋದರ ಮಾವ ಒಬ್ಬರಿದ್ರು, ಅವರು ನೋಡು ಬಡ್ಡಿ ಬೆಳೀತಾ ಇದೆ, ನೋಡು ಬಡ್ಡಿ ಬೆಳೀತಾ ಇದೆ ಅಂತ.
ಹಾಂ
ನನಗೆ ಅಲ್ಲಿ ನೆಲೆ ನಿಲ್ಲಬೇಕು, ಚಿಕ್ಕ ವಯಸ್ಸಿನ ಹುಡುಗಿ, ಇಲ್ಲಿ ನೋಡು ಬಡ್ಡಿ ಬೆಳೀತಾ ಇದೆ, ಇದು ಯಾವಾಗ ತೀರಿಸ್ತೀಯಾ ಯಾವಾಗ ತೀರಿಸ್ತೀಯಾ ಅಂತ. ಸೊ ಹಾಗಾಗಿ ಆ ಟೆನ್ಷನ್ ಇತ್ತು ನನಗೆ ಒಂದು. ಇನ್ನೊಂದು, ಅಲ್ಲಿ ಇರುವಂಥ ಕನ್ನಡಿಗರೇನಿದ್ದಾರೆ, ಭಾರತೀಯರೇನಿದ್ದಾರೆ, ನೀವು ಇಷ್ಟೊಂದು ಪ್ರತಿಭೆ ಇರೋರು ದಯವಿಟ್ಟು ಇನ್ನೊಂದು ಸ್ವಲ್ಪ ದಿನ ಇದ್ದು ನಮ್ಮ ಮಕ್ಕಳಿಗೆ ಭರತನಾಟ್ಯ ಹೇಳ್ಕೊಡಿ. ನನ್ನ ಪರಿಸ್ಥಿತಿಗೆ ಸರಿಯಾಗಿ ಹೊಂದ್ಕೊತ್ತು. ನನಗೂ ಹಣ ಬೇಕಾಗಿತ್ತು ನನ್ನ ಬಡ್ಡಿ ಸಾಲ ತೀರಿಸೋದಕ್ಕೆ, ನಂಗೆ ಅಪ್ಪ ಅಮ್ಮನಿಗೆ ಹೊರೆ ಆಗಬಾರ್ದು ಅನ್ನೋದು ಚಿಕ್ಕ ವಯಸ್ಸಿಂದ ಇದೆ ನನಗೆ ದಿವ್ಯಾ ಅವರೇ. ಸೊ ಹಾಗಾಗಿ ಅದಕ್ಕೆ ತಕ್ಕನಾಗಿ ಅಲ್ಲಿರೋ ಭಾರತೀಯರು ನನಗೆ ಇಲ್ಲ ನೀವು ಇಲ್ಲಿರಬೇಕು, ಸ್ವಲ್ಪ ಭರತನಾಟ್ಯ ಹೇಳ್ಕೊಡ್ಬೇಕು, ಇದೆರಡು ಕರೆಕ್ಟಾಗಿ ಹೊಂದ್ಕೊಂಡಿದ್ದಿದ್ರಿಂದ ಅಲ್ಲೇ ಇರುವಂಥ ಒಂದು ಅವಕಾಶ ಕೂಡ ಬಂತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.